ನಮ್ಮ ಭಾರತದಲ್ಲಿ ಎಪ್ಪತ್ಮೂರು ಪರ್ಸೆಂಟ್ ಜನರು ಸ್ಟ್ರೆಸ್ಸಿಂದ ಬಳಲ್ತಾ ಇದ್ದಾರೆ. ಅರವತ್ತೆಂಟು ಪರ್ಸೆಂಟ್ ಜನರಿಗೆ ಸರಿಯಾಗಿ ನಿದ್ರೆ ಬರ್ತಿಲ್ಲ. ಇನ್ನು ಐವತ್ನಾಲ್ಕು ಪರ್ಸೆಂಟ್ ಜನರು ಕುಟುಂಬದೊಂದಿಗೆ ಸಮಯ ಕಳೆಯೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಸೊಲ್ಯೂಷನ್ ಇದೆ. ಮುಂದಿನ ಇಪ್ಪತ್ತೊಂದು ದಿನ ನಾನು ಹೇಳೋ ಈ ನಿಯಮನ ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಗೆ ನೀವೇ ಆಶ್ಚರ್ಯ ಪಡ್ತೀರಾ. ಇದು ತುಂಬ ಸಿಂಪಲ್, ಆದರೆ ಫಾಲೋ ಮಾಡೋಕ್ಕೆ ಡಿಸಿಪ್ಲಿನ್ ಬೇಕು. ನಿಮ್ಮಲ್ಲಿ ಅಷ್ಟು ಕರೇಜ್ ಇದೆಯಾ? ನಮಸ್ತೆ ಫ್ರೆಂಡ್ಸ್, ಇಂದು ನಾನು ಹೇಳೋಕೆ ಹೊರಟಿರೋದು ಒಂದು ಲೈಫ್ ಚೇಂಜಿಂಗ್ ಕಾನ್ಸೆಪ್ಟ್ ಬಗ್ಗೆ. ಅದು ಏಟ್ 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 ನಿಯಮ. ಇದು ಒಂದು ಕೇವಲ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ ಅಲ್ಲ. ಇದು ನಿಮ್ಮ ಜೀವನ ಶೈಲಿಯನ್ನ ಟ್ರಾನ್ಸ್ಫಾರ್ಮ್ ಮಾಡೋ, ಅದು ಎಫೆಕ್ಟಿವ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡೋ ಒಂದು ವಿಧಾನ. ಈ ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ಮ ಜೀವನದಲ್ಲಿ ನೀವೆಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀರಿ ಅಂತ ನಿಮಗೆ ಗೊತ್ತಾಗತ್ತೆ. ಹಾಗೆ ಈ ಏಟ್ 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 ರೂಲ್ನ ಇಂದಿನಿಂದಲೇ ನಿಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡಿ. ಹೌದು, ಈ ಏಟ್ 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 ನಿಯಮ ಏನು? ಇದು ಒಂದು ಬಹಳ ಸಿಂಪಲ್ ಆಗಿರೋ ಮ್ಯಾಥ್ಸ್. ದಿನದ ನಿಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನ ಮೂರು ಸಮಾನ ಭಾಗದಲ್ಲಿ ಹಂಚ್ಕೊಳ್ಳೋದು. ಆದರೆ ಹೇಗೆ ಹಂಚ್ಕೊಳ್ತೀರಾ ಅನ್ನೋದೇ ಇಲ್ಲಿರೋ ಟ್ರಿಕ್. ಇಲ್ಲಿ ಮೊದಲ ಎಂಟು ಗಂಟೆನ ನೀವು ಪೂರ್ತಿಯಾಗಿ ಇಡಬೇಕಾಗಿದ್ದು ನಿಮ್ಮ ಕೆಲಸಕ್ಕಾಗಿ. ಇದು ನಿಮ್ಮ ಆಫೀಸ್ ಕೆಲಸ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಎನಿ ಪ್ರೊಫೆಷನಲ್ ಕೆಲಸ ಆಗಿರ್ಬೋದು. ಈ ಎಂಟು ಗಂಟೆಯಲ್ಲಿ ನಿಮ್ಮ ಸಂಪೂರ್ಣ ಗಮನ ಮತ್ತು ನಿಮ್ಮ ಎನರ್ಜಿ ಫುಲ್ ನಿಮ್ಮ ಕೆಲಸಕ್ಕೆ ಇರಬೇಕು. ಈ ಎಂಟು ಗಂಟೆಯಲ್ಲಿ ನೀವು ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲದೆ ಫುಲ್ ಫೋಕಸ್ಡ್ ಆಗಿ ಕೆಲಸ ಮಾಡಬೇಕು. ಪದೇ ಪದೇ ಮೊಬೈಲ್ ಚೆಕ್ ಮಾಡೋದು, ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡೋದು, ಅಂದರೆ ನಿಮ್ಮ ಕೆಲಸಗಳ ಎಂಟು ಗಂಟೆಯ ಮುಖ್ಯ ಕೆಲಸಗಳ ಮಧ್ಯೆ ಪದೇ ಪದೇ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡೋದು, ಇವೆಲ್ಲ ಬಿಟ್ಟು ನಿಮ್ಮ ಕೆಲಸದಲ್ಲೇ ನೀವು ಟೈಮ್ನ ಸ್ಪೆಂಡ್ ಮಾಡಬೇಕು. ಮೊದಲ ಎಂಟು ಗಂಟೆ ನಿಮ್ಮ ಕೆಲಸಕ್ಕಾಯಿತು. ಇನ್ನು ಎರಡನೇ ಎಂಟು ಗಂಟೆ ನಿಮ್ಮ ಉತ್ತಮ ನಿದ್ರೆಗಾಗಿ. ಅಂದರೆ ಸರಿಯಾದ ಸಮಯದಲ್ಲಿ ಮಲಗೋದು ಮತ್ತು ಸರಿಯಾದ ಸಮಯದಲ್ಲಿ ಏಳೋದು ಬಹಳ ಮುಖ್ಯ. ಈಗ ಏಯ್ಟ್ ಅವರ್ಸ್ ಎಂಟು ಗಂಟೆ ಅಂದರೆ ನೀವು ರಾತ್ರಿ ಹತ್ತು ಗಂಟೆಗೆ ಮಲಗಿ ಬೆಳಿಗ್ಗೆ ಆರು ಗಂಟೆಗೆ ಏಳೋದು. ನಿಮಗೆ ಬೇಕಾದ ಹಾಗೆ ಈ ಟೈಮ್ನ ಸೆಟ್ ಮಾಡ್ಕೋಬೋದು. ಆದರೆ ಮಲಗೋ ಒಂದು ಗಂಟೆ ಮುಂಚೆ ಮೊಬೈಲ್ನ ನೋಡಬೇಡಿ. ಒಂದೇ ಸಮಯದಲ್ಲಿ ಮಲಗಿ ಮತ್ತು ಒಂದೇ ಸಮಯದಲ್ಲಿ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಲ್ಲದೆ ಸಂಜೆ ಆರು ಗಂಟೆ ಮೇಲೆ ಕಾಫಿ ಟೀಗಳ ಸೇವನೆ ಕಡಿಮೆ ಮಾಡಿ. ಇನ್ನು ಮೂರನೆಯ ಎಂಟು ಗಂಟೆ ಸಮಯ, ಆ ಸಮಯವನ್ನು ಹೇಗೆ ನೀವು ಕಳಿಬೇಕು ಅಂತ ನಾನು ಬಹಳ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ. ಮೂರನೆಯ ಎಂಟು ಗಂಟೆ ಸಮಯದಲ್ಲಿ ಮೂರು ಗಂಟೆ ನೀವು ನಿಮ್ಮ ತ್ರೀ ಎಫ್ಸ್ ಅಂತಾರೆ ಅದಕ್ಕೆ, ಅಂದರೆ ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತು ಫೇತ್. ಅಂದರೆ ಫಸ್ಟ್ ಒಂದು ಆ ಮೂರು ಗಂಟೆಯಲ್ಲಿ ಒಂದೂವರೆ ಗಂಟೆ ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಇಡಬೇಕು. ಅಂದರೆ ನಿಮ್ಮ ಮಕ್ಕಳೊಂದಿಗೆ ಆಟ ಆಡಬೇಕು, ನಿಮ್ಮ ಹೆತ್ತವರು ಹೆತ್ತವರೊಂದಿಗೆ ಮಾತನಾಡಬೇಕು, ನಿಮ್ಮ ಹೆಂಡತಿ ಅಥವಾ ಗಂಡನ ಜೊತೆ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು ಒಂದೂವರೆ ಗಂಟೆ. ಇನ್ನು ನಲವತ್ತೈದು ನಿಮಿಷ ಅಂದರೆ ನಿಮ್ಮ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ಫ್ರೆಂಡ್ಸ್ ಜೊತೆ, ಅಂದರೆ ಒಂದು ಫೋನ್ ಕಾಲ್ ಆಗ್ಬೋದು, ಚಾಟ್ ಆಗ್ಬೋದು, ಅಥವಾ ಒಂದು ಎಲ್ಲರೂ ಸಿಗ್ತೀನಿ ಅಂತ ಒಂದು ಮುಕ್ಕಾಲು ಗಂಟೆ ನಿಮ್ಮ ಫ್ರೆಂಡಿಗೋಸ್ಕರ ಇಡಬೇಕು. ಇನ್ನು ಮುಕ್ಕಾಲು ಗಂಟೆ ನಿಮ್ಮ ನಂಬಿಕೆ ಅಂದರೆ ಪೂಜೆ, ಪ್ರಾರ್ಥನೆ, ಮೆಡಿಟೇಷನ್ ಅಥವಾ ಏನಾದ್ರು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಇದ್ದರೆ ಇದಕ್ಕೋಸ್ಕರ ನೀವು ಇನ್ನು ಮುಕ್ಕಾಲು ಗಂಟೆ ಸ್ಪೆಂಡ್ ಮಾಡಬೇಕು. ಇಲ್ಲಿ ಮೂರು ಗಂಟೆ ಆಯಿತು. ಒಂದೂವರೆ ಗಂಟೆ ನಿಮ್ಮ ಫ್ಯಾಮಿಲಿ ಟೈಮ್, ಇನ್ನು ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ಫ್ರೆಂಡ್ಸ್ ಜೊತೆ, ಇನ್ನು ಮುಕ್ಕಾಲು ನಿಮಿಷ ನಿಮ್ಮ ನಂಬಿಕೆಗಳಿಗೋಸ್ಕರ. ಇನ್ನು ಆ ಎಂಟು ಗಂಟೆಯ ಎರಡನೆಯ ಮೂರು ಗಂಟೆ ನೀವೇನು ಮಾಡಬೇಕು ಅಂದರೆ ತ್ರೀ ಹೆಚ್. ಹೆಚ್ ಅಂದರೆ ಹೆಲ್ತ್ ಆಕ್ಟಿವಿಟೀಸ್, ಹೈಜೀನ್ ಮತ್ತು ಹಾಬಿ ಟೈಮ್. ಈಗ ಹೆಲ್ತ್ ಆಕ್ಟಿವಿಟೀಸಲ್ಲಿ ನಿಮ್ಮ ವ್ಯಾಯಾಮ, ಯೋಗ, ವಾಕಿಂಗ್ ಎಲ್ಲದು ಬರುತ್ತೆ. ಅಂದರೆ ಆ ಮೂರು ಗಂಟೆಲಿ ಒಂದೂವರೆ ಗಂಟೆ ನೀವು ನಿಮ್ಮ ಹೆಲ್ತ್ಗೋಸ್ಕರ ಇಡಬೇಕು. ಇನ್ನು ಆ ಮೂರು ಗಂಟೆ ನೆಕ್ಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ಪರ್ಸ್ನಲ್ ಕೇರ್, ಹೈಜೀನ್ ಅಂದರೆ ಸ್ನಾನ, ಏನಾದರೂ ಬಟ್ಟೆ ಒಗೆಯೋದು, ಮನೆ ಕ್ಲೀನಿಂಗ್, ನಿಮ್ಮ ವಾರ್ಡ್ರೋಬ್ ಕ್ಲೀನಿಂಗ್, ಈ ಕೆಲಸಗಳಿಗೆ ಆ ಫಾರ್ಟಿ ಫೈವ್ ಮಿನಿಟ್ಸ್ನ ನೀವು ಇಡ್ಬೋದು. ಇನ್ನು ನೆಕ್ಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ಹಾಬಿ ಟೈಮ್, ನಿಮಗೆ ಇಷ್ಟವಾದ ಕೆಲಸ, ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಟೈಮ್, ಏನಾದರೂ ಹೊಸದಾಗಿ ಕಲಿಯೋದು. ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ದಿನಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ನೀವು ನಿಮ್ಮ ಏನಾದರೂ ಹೊಸದು ಕಲಿಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ಎರಡು ಗಂಟೆ ಟೈಮ್ ಮಿಕ್ಕಿದೆ. ಆ ಟೈಮಲ್ಲಿ ಏನು ಮಾಡ್ತೀರಾ? ಬನ್ನಿ ನೋಡೋಣ. ಇಲ್ಲಿ ನಿಮ್ಮ ಸೋಲ್ ಕೇರ್ ಅಂದರೆ ನಿಮ್ಮ ಆತ್ಮವನ್ನು ನೀವು ಕೇರ್ ಮಾಡೋದು, ನಿಮ್ಮ ಆತ್ಮವನ್ನು ಸಂತೋಷ ಪಡಿಸೋದು. ಅಟ್ಲೀಸ್ಟ್ ನಿಮಗೋಸ್ಕರ ನೀವು ಎರಡು ಗಂಟೆ ಇಟ್ಕೊಳ್ಳೋಕ್ಕಾಗಲ್ವಾ? ಇಲ್ಲಿ ನೀವು ಮಾಡಬೇಕಾಗಿರೋದು ಜರ್ನಲಿಂಗ್, ಅಂದರೆ ನೀವು the whole day ನೀವು ಏನು ಮಾಡಿದ್ದೀರಾ ಅದನ್ನು ಬರೆಯೋ ಬರೆಯೋದು, ನಿಮ್ಮ ಆ್ಯಕ್ಟಿವಿಟೀಸ್, ನಿಮ್ಮ ಪರ್ಸ್ನಲ್ ಗ್ರೋತ್, ನೀವು ಎಲ್ಲಿ ಬೆಳೀತಾ ಇದ್ದೀರಾ ಅದನ್ನು ಬರೆಯೋದು. ಅಲ್ಲದೆ ಏನಾದರೂ ಸಮಾಜ ಸೇವೆ ಮಾಡೋದು, ಯಾರಿಗಾದರೂ ಹೆಲ್ಪ್ ಮಾಡೋದು, ನಿಮ್ಮ ಸಂತೋಷಕ್ಕೋಸ್ಕರ ಯಾವುದಾದ್ರೂ ಕಾಮಿಡಿ ಸೀನ್ಸ್ ನೋಡೋದು, ಹೀಗೆ ಈ ಎರಡು ಗಂಟೆನ ನೀವು ಈ ರೀತಿ ಸ್ಪೆಂಡ್ ಮಾಡಬೇಕು. ಸ್ನೇಹಿತರೆ, ಇದೆಲ್ಲ ನೀವು ಒಂದೇ ಸಲ ಇಂಪ್ಲಿಮೆಂಟ್ ಮಾಡಬೇಕಂತ ಏನಿಲ್ಲ.
ಈ ಮೊದಲನೇ ವಾರ ಕರೆಕ್ಟಾಗಿ ಎಂಟು ಗಂಟೆ ನಾನು ಮಲ್ಕೋತೀನಿ ಅನ್ನೋದನ್ನ ಸೆಟ್ ಮಾಡ್ಕೊಳ್ಳಿ. ಮೊದಲನೇ ವಾರ ನಿದ್ದೆಗೆ ಇಂಪಾರ್ಟೆನ್ಸ್ ಕೊಡಿ. ಆಮೇಲೆ ನೆಕ್ಸ್ಟ್ ವೀಕ್ ಯಾ ಎಂಟು ಗಂಟೆ ಕೆಲಸ, ಆ ಎಂಟು ಗಂಟೆಯಲ್ಲಿ ನಾನು ಏನು ಮುಖ್ಯ ಮುಖ್ಯವಾದ ಕೆಲಸ ಮಾಡ್ತಿದ್ದೀನಿ ಅದ್ರ ಕಡೆ ಗಮನ ಕೊಡಿ. ಕರೆಕ್ಟ್ ಟೈಮ್ ಟೈಮ್ಗೆ ಊಟ ತಿಂಡಿ ಎಲ್ಲ ಇಂಪಾರ್ಟೆಂಟೇ. ಒಂದೊಂದೇ ಆ್ಯಕ್ಟಿವಿಟೀಸ್ನ ಅಡಾಪ್ಟ್ ಮಾಡ್ಕೋತಾ ಬನ್ನಿ. ಓ, ಈ ಟೈಮಿಗೆ ನಾನು ಇದನ್ನು ಮಾಡ್ತೀನಿ. ಕರೆಕ್ಟ್ ಮಾರ್ನಿಂಗ್ ನೈನ್ಗೆ ತಿಂಡಿ ತಿಂತಾ ಇದ್ದೀನಿ ಅಂದರೆ ನೈನ್ಗೆ ತಿಂಡಿ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮಧ್ಯಾಹ್ನ ಎರಡು ಗಂಟೆಗೆ ಊಟ ಮಾಡ್ತಾ ಇದ್ದೀನಿ, ಹಾಗಾದರೆ ಎರಡು ಗಂಟೆಗೆ ಊಟ ಮಾಡ್ತಾ ಇದ್ದೀನಿ ಅನ್ನೋದನ್ನ ಈ ಒಂದು ಇಪ್ಪತ್ತೊಂದು ದಿನ ಇದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೋತಾ ಬನ್ನಿ. ಎರಡು ಗಂಟೆಗೆ ಊಟ, ಇನ್ನು ರಾತ್ರಿ ಎಂಟು ಎಂಟೂವರೆ ಒಳಗೆ ಊಟ. ನೀವು ಹೀಗೆ ಮಾಡ್ಕೋತಾ ಬಂದಾಗ ನಿಮಗೆ ಗೊತ್ತಾಗತ್ತೆ ನೀವು ಎಲ್ಲಿ ನಿಮ್ಮ ಸಮಯವನ್ನು ವೇಸ್ಟ್ ಮಾಡ್ಕೋತಾ ಇದ್ದೀರಿ ಅಂತ. ಅಲ್ಲದೆ ಪ್ರೋಕ್ರಾಸ್ಟಿನೇಷನ್, ಹೇ ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅದನ್ನು ಬಿಟ್ಬಿಡಿ. ಅಲ್ಲದೆ ಅನಗತ್ಯ ಮೀಟಿಂಗ್ಸ್ ಮತ್ತು ಸೋಷಿಯಲ್ ಮೀಡಿಯಾ, ಒಂದು ಸಲ ಸ್ಕ್ರೋಲ್ ಮಾಡ್ತಾ ಕೂತ್ರೆ ಗಂಟೆಗಟ್ಟಲೆ ಸ್ಕ್ರೋಲ್ ಮಾಡೋದು, ಇದನ್ನು ದಯವಿಟ್ಟು ಬಿಡಿ. ನಾನು ನೋಡಲೇಬೇಡಿ ಅಂತ ಹೇಳ್ತಿಲ್ಲ, ಆದರೆ ಆ ಟೈಮ್ನ ರೆಡ್ಯೂಸ್ ಮಾಡಿ. ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ನಾನು ನೋಡ್ತೀನಿ, ಎಲ್ಲದೂ ಮುಖ್ಯನೇ. ಆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾ, ವಾಟ್ಸಪ್, ಫೇಸ್ಬುಕ್ ಎಲ್ಲದರಲ್ಲೂ ನಾನು ಇಷ್ಟೇ ಟೈಮ್ ಸ್ಪೆಂಡ್ ಮಾಡ್ತೀನಿ, ಇದಕ್ಕಿಂತ ಜಾಸ್ತಿ ನಾನು ನೋಡಲ್ಲ ಅನ್ನೋದನ್ನ ನಿಮ್ಮ ತಲೆಯನ್ನ ನೀವೇ ಫಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಕೇಳ್ಬೋದು, ಏನು ನನ್ನ ಕೆಲಸ ಎಂಟು ಗಂಟೆಲಿ ಮುಗಿಯೋದಿಲ್ಲ, ನನಗಿನ್ನೂ ಎಕ್ಸ್ಟ್ರಾ ವರ್ಕ್ ಇದೆ ಅಂತ. ಇದಕ್ಕೆ ಏನು ಕಾರಣ ಅಂದರೆ ನೀವು ನಿಮ್ಮ ಯಾವುದು ಮುಖ್ಯವಾದ ಕೆಲಸ ಅಂತ ನೀವು ಸೆಟ್ ಮಾಡದೇ ಇರೋದು. ಪ್ರತಿದಿನ ಒಂದು ಮೂರು ಮುಖ್ಯ ಟಾಸ್ಕ್ಗಳು, ನಾನು ಇಷ್ಟು ಟಾಸ್ಕ್ ಇಷ್ಟು ಕೆಲಸ ಮಾಡ್ತೀನಿ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಅಲ್ಲದೆ ಇನ್ನೊಂದು ಏನು ನಿಮ್ಮ ತಲೆಯಲ್ಲಿ ಓಡೋದು ಅಂದರೆ, ಏನು ನನಗೆ ಮೊದಲೇ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ. ಎಲ್ಲರಿಗೂ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ಆದರೆ ನಮ್ಮ ಹೆಲ್ತು ಮುಖ್ಯ, ನಮ್ಮ ಮೆಂಟಲ್ ಹೆಲ್ತು, ನಮ್ಮ ಫಿಸಿಕಲ್ ಹೆಲ್ತು ಎಲ್ಲದೂ ಮುಖ್ಯನೇ. ಅದಕ್ಕೋಸ್ಕರ ನಾವು time at least one and half hour, ಒಂದೂವರೆ ಗಂಟೆ ನಾವು ಟೈಮ್ ಕೊಡಲೇಬೇಕು. ಇನ್ನು ನಿಮ್ಮ ತಲೆಯಲ್ಲಿ ಕೊನೆಯದಾಗಿ ಏನು ಓಡ್ತಾ ಇದೆ ಅಂತ ನಾನು ಹೇಳ್ತೀನಿ. ಈ ಈ ರೂಲ್ ಫಾಲೋ ಮಾಡೋದು ತುಂಬ ಕಷ್ಟ, ಈ ನಿಯಮನ ಫಾಲೋ ಮಾಡೋದು ತುಂಬ ಕಷ್ಟ. ಯಾಕೆ ಕಷ್ಟ? ನೀವು ಒಂದೇ ಸಲಕ್ಕೆ ಎಲ್ಲ ಬದಲಾಯಿಸ್ಕೋಬೇಕಂತ ಏನಿಲ್ಲ, ಒಂದೊಂದೇ ಒಂದೊಂದೇ ನಿಮ್ಮ ಲೈಫಲ್ಲಿ ಚೇಂಜ್ ಮಾಡ್ಕೋತಾ ಬನ್ನಿ. ನಿಮ್ಮ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಳ್ಳಿ, ಆಮೇಲೆ ಎಲ್ಲ ಅದಕ್ಕದೇ ಚೇಂಜ್ ಆಗ್ತಾ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಉಪಯೋಗಕಾರಿ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.